ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ TechBond90 ಮತ್ತು ಇವಾಗ ಹೊಸದಾಗಿ ನಾವು ಏನು ಮಾಡಿದ್ದೀವಿ, ಟೆಕ್ ಬಾಂಡ್ 90ನ tech tea90ಗೆ ಬದಲಾವಣೆ ಮಾಡಿದ್ದೀವಿ. ಸೊ ತಮಗೆಲ್ಲರಿಗೂ tech tea90 YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಹೇಗೆ MS ವರ್ಡಲ್ಲಿ ರೂಲ್ಡ್ ನೋಟ್ಬುಕ್ಕನ್ನು ತಯಾರು ಮಾಡೋದು ಅನ್ನೋದನ್ನು ನೋಡೋಣ. ಸೊ ಮೊದಲೇದಾಗಿ ಎಲ್ಲ ಆಲ್ರೆಡಿ ನೋಡ್ಬೋದು ನೀವು, ಒಂದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ ಡೆಮೋ ತೋರಿಸ್ಲಿಕ್ಕೆ ತಮಗೆ. ಸೊ 1 ನಂಬರ್ ಅಂತ ಕೊಟ್ಟಿದ್ದೀನಿ. ಸೊ ನೇಮ್ ಕೊಡ್ತಾ ಇದ್ದೀನಿ TechBond90, ನಮ್ಮದು ಮೊದಲೇ channel number name. So second ಬಂದುಬಿಟ್ಟು tech T90. Okay, ಅದೇ ರೀತಿ ಮೂರನೇದು ಯೂಟ್ಯೂಬ್ ಚಾನಲ್ ಅಂದ್ಕೊಳ್ಳಿ. ಹೀಗೆ ನೀವೇನಾದರೂ ಟೈಪ್ ಮಾಡ್ಬೋದು. ಯಾವುದೇ ರೀತಿ ಲೈನ್ಸ್ ಮೇಲೆ ಅಕ್ಷರಗಳು ಮೂಡೋದಿಲ್ಲ, ಲೈನ್ಸ್ ಒಳಗಡೆನೆ ಏನಾಗ್ತಾಯಿದೆ ಮೂಡ್ತಾ ಇದೆ ಅಕ್ಷರ. ಸೊ ಈ ರೀತಿ ನೋಟ್ಬುಕ್ಕನ್ನು ಕ್ರಿಯೇಟ್ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಏನಿಲ್ಲ, ಡೈರೆಕ್ಟಾಗಿ ಎಲ್ಲ ಡಿಲೀಟ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಹೆಡ್ಡರಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಇದನ್ನು ಕೂಡ ತಮಗೆ ತೋರಿಸ್ತೀನಿ. ಸೊ ಇಲ್ಲಿ MS word ಬಂದುಬಿಟ್ಟು ಮೊದಲನೇದಾಗಿ ನಾವು ಏನು ಮಾಡಿದ್ದೀನಿ, ಲೇಔಟ್ ಬಂದುಬಿಟ್ಟು A4 ಇದೆ ಸೈಜು, ನಮ್ಮ ಪೇಜ್ ಸೈಜು. ಸೊ ಇದನ್ನು ಹೆಡ್ಡರಲ್ಲಿ ಏನು ಮಾಡಿದ್ದೀನಿ, ಡಬಲ್ ಕ್ಲಿಕ್ ಮಾಡಿದ್ರೆ ಹೆಡ್ಡರ್ ಓಪನ್ ಆಗುತ್ತೆ ಆಪ್ಷನ್ನು. ಸೊ ಇಲ್ಲಿ ಡೇಟ್ ಅಂತ ಟೈಪ್ ಮಾಡ್ಕೊಂಡಿದ್ದೀನಿ. ಸೊ ಕ್ಲೋಸ್ ಮಾಡಿದ್ದೀನಿ ಹೆಡ್ಡರು. ನೆಕ್ಸ್ಟ್ ಇಲ್ಲಿ ಏನಿದೆ ಅಂದರೆ ಇನ್ಸರ್ಟಿಗೆ ಹೋಗಿ ಇನ್ಸರ್ಟಲ್ಲಿ ಟೇಬಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಟೇಬಲ್ಸಲ್ಲಿ ಇನ್ಸರ್ಟ್ ಟೇಬಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಂಬರ್ ಆಫ್ ಕಾಲಮ್ಸ್ ಇದ್ದಲ್ಲಿ 1 ಅಂತ ಮಾಡಿ, ರೋಸ್ ಇದ್ದಲ್ಲಿ 50 ಅಂತ ಮಾಡ್ಕೊಳ್ಳಿ, ಅಥವಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಸೊ ಇವಾಗ ಏನಾಯಿತು, ಪೇಜ್ ಬಂತು. ಸೊ ನಾ ಏನು ಮಾಡೋಣ, ಡೇಟ್ ಕೆಳಗಡೆ ಇನ್ನೂ ಬೇಕಂದರೆ ಜಸ್ಟ್ ಒಂದು ಎಂಟರ್ ಮಾಡ್ಕೊಳ್ಳಿ. ಸೊ ಒಂದು ಸ್ಪೇಸು ಸಿಗುತ್ತೆ. ಸೊ ನೆಕ್ಸ್ಟ್ ಈಗ ಟೇಬಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿ ಬಾರ್ಡರ್ನ ತೆಗೆಯೋಣ. ಸೊ ಡಿಸೈನಿಗೆ ಬನ್ನಿ, ಡಿಸೈನಲ್ಲಿ ಬಾರ್ಡರ್ಸ್ ಅಂತಿದೆ, ಇದರಲ್ಲಿ ಔಟ್ಸೈಡ್ ಬಾರ್ಡರ್ಸನ್ನು ಕ್ಲಿಕ್ ಮಾಡಿ. ಸೊ ಬಾರ್ಡರ್ಸ್ ಹೋಯಿತು. ಸೊ ನೆಕ್ಸ್ಟ್ ಇವಾಗ ಏನು ಮಾಡೋಣ, ಇನ್ಸರ್ಟಿಗೆ ಬನ್ನಿ. ಇನ್ಸರ್ಟಲ್ಲಿ ಶೇಪ್ಸ್ ಅಂತ ತೊಗೊಳ್ಳಿ, ಲೈನ್ ಇದೆ, ಲೈನ್ ತೊಗೊಳ್ಳಿ. ಸೊ ಇಲ್ಲಿ ಒಂದು ಲೈನ್ ಹೇಳ್ಕೊಳ್ಳೋಣ. ಸೊ ಮೇಲೆ ಸಬ್ಜೆಕ್ಟ್ ಹಾಕೋದಲ್ಲಿ ಸೊ ಇದರದ್ದು ರೆಡ್ ಅಂತ ತೊಗೊತೀನಿ ಕಲರು. ಮತ್ತು ಶೇಪ್ ಔಟ್ಲೈನ್ಗೆ ಬನ್ನಿ, ಇಲ್ಲಿ ವೇಟ್ ಇರುತ್ತೆ, ವೇಟಲ್ಲಿ 1.1.5 ಮಾಡಿ ಅಥವಾ 2 by 2 into 1/4 feet ಅಂತ ತೊಗೊಳ್ಳಿ, ಅಥವಾ 3 ಫೀಟ್ ತೊಗೊಳ್ಳಿ. ಓಕೆ, ನಿಮ್ಗೆ ಎಷ್ಟು ಸೈಜ್ ಇದು ಬೇಕೋ ಅಷ್ಟು ತೊಗೊಳ್ಳಿ. ಸೊ ನಾ ಈಗ ಏನು ಮಾಡ್ತಾಯಿದ್ದೀನಿ, 1.5 ತೊಗೊತಾ ಇದ್ದೀನಿ. ಅದೇ ರೀತಿ ಮತ್ತೆ ಇನ್ಸರ್ಟಿಗೆ ಬನ್ನಿ, ಶೇಪಿಗೆ ಬನ್ನಿ. ಇಲ್ಲಿ ನಾವೀಗ ಏನು ಮಾಡ್ಬೇಕಂದ್ರೆ ಸ್ಟ್ರೇಟ್ ಲೈನ್ ತೊಗೋಬೇಕು. ಓಕೆ, ಸೊ ಇಲ್ಲಿ ಕ್ಲಿಕ್ ಮಾಡತ್ಲೆ ನಾನು ಡೈರೆಕ್ಟಾಗಿ ಸೆಲೆಕ್ಟ್ ಆಯಿತು.
ಒಂದು ನಿಮಿಷ, ಸಾರಿ. ಸೊ ಇದೇನೇನಿದೆ ಸೆಲೆಕ್ಟ್ ಮಾಡಿದ್ದೀನಿ, ರಾಂಗ್ ಸೆಲೆಕ್ಟ್ ಆಗಿದೆ, ಒಂದು ನಿಮಿಷ. ಸೊ ಇನ್ಸರ್ಟು ಶೇಪು, ಸೊ ಇದರದ್ದು ಕೂಡ ನಾವೇನು ಮಾಡೋಣ, ಥಿಕ್ನೆಸ್ನ ಚೇಂಜ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಫಾರ್ಮ್ಯಾಟಲ್ಲಿ ಶೇಪ್ ಔಟ್ಲೈನು, ಶೇಪ್ ಔಟ್ಲೈನಲ್ಲಿ ವೇಟ್ ಬಂದುಬಿಟ್ಟು ಇದು ಕೂಡ 1.5 ಮಾಡ್ಕೊಳ್ಳೋಣ. ಸೊ ಈಗ ನಮ್ಮದೇನಾಗಿದೆ, ಟೇಬಲ್ ರೆಡಿ ಆಗಿದೆ. ಸೊ ನೀವು ನೆಕ್ಸ್ಟ್ ಏನಂದರೆ ಫುಟ್ಟರು ಕೂಡ ನೀವು ಹಾಕ್ಕೋಬೋದು. ಆಲ್ರೆಡಿ ನಾನು ಫುಟ್ಟರ್ ಹಾಕಿದ್ದಿದೆ. ಸೊ ಫುಟ್ಟರದ್ದು ಕೂಡ ಪೇಜ್ ನಂಬರ್ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಅಲ್ಲಿ ಫುಟ್ಟರ್ಸಲ್ಲಿ ನಿಮಗೆ ಯಾವ ಥರ ಫುಟ್ಟರ್ಸ್ ಬೇಕು, ಪೇಜ್ ನಂಬರ್ ಯಾವ ಥರ ಬೇಕು ಅದು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಈ ಥರ ಬೇಕಂದರೆ ಈ ಥರ ಡೇಟ್ ಇರುತ್ತೆ ಅಲಾಂಗ್ ವಿತ್. ಸೊ ಬರೀ ಪೇಜ್ ನಂಬರ್ ಅಷ್ಟೇ ಬೇಕಂದರೆ ಪೇಜ್ ನಂಬರು ಮಾಡ್ಕೋಬೋದು, bottom of the page. So ಇಲ್ಲಿ ಡಿಫಾಲ್ಟ್ ಆಗಿರುವಂಥ ಪೇಜ್ ನಂಬರ್ಸ್ ಈ ಥರ ಡಿಸೈನ್ ಇರುತ್ತೆ. ಸೊ ನೀವು ಈ ಥರ ಡಿಸೈನ್ ಬೇಕಂದ್ರೂ ನೋಟ್ಬುಕ್ಕಲ್ಲಿ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಇದು ಫುಟ್ಟರ್ ಬಂತು. ನೆಕ್ಸ್ಟ್ ನಾವು ಹೆಡ್ಡರಲ್ಲಿ ಮತ್ತು ಕೂಡ ಬೇರೆ ಡಿಸೈನ್ಸ್ ಮಾಡ್ಕೋಬೇಕಂದ್ರೆ ನೀವು ಇಲ್ಲಿರುತ್ತೆ. ಸೊ ಇದೇ ಶೇಪಲ್ಲಿನೇ ಏನು ಮಾಡೋಣ, ಹೆಡ್ಡರ್ ಮಾಡ್ಕೊಳ್ಳೋಣ. ಸೊ ಅದು ಪೇಜ್ ನಂಬರ್ ಇದೆ, ಪೇಜ್ ನಂಬರ್ ತೆಗಿಯೋಣ. ಓಕೆ, ಡೇಟ್ ಅಂತ ತೊಗೊಳೋಣ ಅದನ್ನು. Shape change, text colour white ಇರೋದಕ್ಕೆ ಕರೆಕ್ಟಾಗಿ ಕಾಣ್ತಾ ಇಲ್ಲ, ಅದನ್ನೇನು ಮಾಡೋಣ, ಕಲರ್ನ ಚೇಂಜ್ ಮಾಡ್ಕೊಳ್ಳೋಣ. ಸೊ ಇದನ್ನು ಶೇಪ್ ಕೂಡ ನೀವು ಬೇಕಂತ ಚೇಂಜ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ಬೋದು, ಇದ್ರದ್ದು ಶೇಪ್ ಕಲರ್ ಚೇಂಜ್ ಆಗಿದೆ, ಬ್ಲೂ. ಓಕೆ, ಡಿಸೈನ್ ಕೂಡ ಚೇಂಜ್ ಆಗಿದೆ. ಸೊ ನೀವು ಬೇಕಂದರೆ ನೀವು ಡಿಸೈನ್ಸು ಕೂಡ ಚೇಂಜ್ ಮಾಡ್ಕೋಬೋದು. ಓಕೆ, ಡಿಸೈನ್ಗೆ ಹೋಗಿ ಕ್ಲೋಸ್ ಮಾಡ್ತೇನೆ ಹೆಡ್ಡರು. ಸೊ ನೋಡೋಣ ಇವಾಗ ಹೆಂಗೆ ಕಾಣುತ್ತೆ. ಸೊ ಈ ರೀತಿ ನೀವು ಡಿಫ್ರೆಂಟಾಗಿನೂ ಹೆಡ್ಡರು ಫುಟ್ಟರ್ನ ಹಾಕ್ಕೊಂಡು ನಿಮ್ದೇನೈತೆ ನೋಟ್ಬುಕ್ನ ರೆಡಿ ಮಾಡ್ಕೋಬೋದು. ಸೊ ಇಷ್ಟು ಸಿಂಪಲ್ ಇದೆ. ಇವಾಗ ಟೈಪ್ ಮಾಡಿ ನೋಡೋಣ. 1, ಓಕೆ, 2, ಇಷ್ಟು ನೀವೇನೈತಿ ಈ ರೀತಿಯಾಗಿ ನೋಟ್ಬುಕ್ಕನ್ನು ನೀವು ರೆಡಿ ಮಾಡ್ಬೋದು MS ವರ್ಡಲ್ಲಿ. ಸೊ ನೆಕ್ಸ್ಟ್ ಏನಂದರೆ ಇದನ್ನು ನಾವು PDF ಆಗಿ ಕನ್ವರ್ಟ್ ಮಾಡ್ಕೊಳ್ಳೋಣ. Save as a PDF. So ಇಲ್ಲೇನಿದೆ ಅಂದರೆ ಟೆಸ್ಟಿಂಗ್ ಪರ್ಪಸ್ 123 TechBond90 ಅಂತ ಕೊಡ್ತೀನಿ. Your document will be upgrade to the newest format. So ಇವಾಗ ನೋಡೋಣ, ಸೊ PDF ಅಲ್ಲಿ ಹೇಗೆ ಓಪನ್ ಆಗುತ್ತೆ ಅನ್ನೋದನ್ನು. ಸಾರಿ, ಮಿಸ್ಟೇಕ್ ಮಾಡಿದೆ, ಅದನ್ನು PDF ಆಗಿ ಕನ್ವರ್ಟ್ ಮಾಡಿಲ್ಲ. ಸೊ PDF ಆಗಿ ಕನ್ವರ್ಟ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ನಮಗೇನಾಗಿದೆ, ನೋಟ್ಬುಕ್, ರೂಲ್ಡ್ ನೋಟ್ಬುಕ್ ರೆಡಿಯಾಗಿದೆ. ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲ ವಿಡಿಯೋ ನೋಡಿ ಆಶೀರ್ವದಿಸಿ.